ಇದಕ್ಕೊಂದು ಪರ್ಮಿಷನ್ ಕೊಡೋ ಅಂತಹ ವ್ಯವಸ್ಥೆಯನ್ನು ನನ್ನ ಉಸ್ತುವಾರಿ ಸಚಿವರು ಮತ್ತು ನನ್ನ ಶಾಸಕರು ಮಾಡಿಕೊಡ್ಬೇಕು, ಮಾನವೀಯತೆ ಮೆರಿಬೇಕು ಅಂತ ಹೇಳ್ಬಿಟ್ಟು. ಈಗ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಸರ್ಕಾರಿ ಮಹಿಳೆಯರ ಕಾಲೇಜಿನಲ್ಲಿ ಈಗಾಗಲೇ ನಾವು ಊಟ ಕೊಡೋ ವ್ಯವಸ್ಥೆಯನ್ನು ಮಧ್ಯಾಹ್ನದೊತ್ತು ಮಾಡಿದ್ವಿ. ಸುಮಾರು ಮೂರ್ನಾಲ್ಕು ತಿಂಗಳುಗಳಿಂದ ಈ ವ್ಯವಸ್ಥೆ ಮಾಡಿದ್ವಿ. ಅದರಂತೆ ಮಕ್ಕಳು ಸಹ ಮಧ್ಯಾಹ್ನದೊತ್ತು ಹೆಣ್ಮಕ್ಳು ಬಂದು ಊಟ ಮಾಡ್ಕೊಂಡು ಹೋಗ್ತಿದ್ದಾರೆ. ಸುಮಾರು ಒಂದು ಆರುನೂರು ಏಳ್ನೂರು ಜನ ಹೆಣ್ಮಕ್ಳು ಊಟ ಮಾಡುವಂಥ ಒಂದು ವ್ಯವಸ್ಥೆ ಆಗಿದೆ. ಈಗ ಮೊನ್ನೆ ಒಂದು ಹದಿನೈದು ದಿವಸ ಒಂದು ತಿಂಗಳ ಕಾಲ ಎಕ್ಸಾಮ್ ನಡೀತಾ ಇದ್ದಿದ್ದರಿಂದ ಸಿಬ್ಬಂದಿ ವರ್ಗದವರು ಮತ್ತು ಮಕ್ಕಳು ಸಹ ಈ ಸಮಯದಲ್ಲಿ ಏನು ಊಟ ಬೇಕಾಗಲ್ಲ ಅಂತ ಹೇಳಿದರು. ಯಾಕಂತಂದರೆ ಮಧ್ಯಾಹ್ನದಷ್ಟೊತ್ತಿಗೆಲ್ಲ ಎಕ್ಸಾಮ್ಸ್ ಎಲ್ಲ ಮುಗಿದೋಗಿ ಅವ್ರು ಹೊಟ್ಟೋಗ್ತಾಯಿದ್ರು, ಬೇಗ ಮನೆಗೆ ತಲುಪ್ತಾಯಿದ್ರು. ಅದಕ್ಕೋಸ್ಕರ ಊಟ ಕೊಡುವಂಥ ವ್ಯವಸ್ಥೆಯನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿದ್ವಿ. ಮತ್ತು ನಿನ್ನೆಯಿಂದ ಮತ್ತೆ ಊಟ ಕೊಡೋ ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಮಕ್ಕಳು ಊಟ ಮಾಡ್ತಿದ್ದಾರೆ, ಸಂತೋಷದ ವಿಷಯ. ಇವನ್ ಸಿಂಬ ಸಿಬ್ಬಂದಿ ವರ್ಗ ಕೂಡ ಇದಕ್ಕೆ ಸಹಕಾರ ಕೊಡ್ತಿದ್ದಾರೆ. ಅವರಿಗೂ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ನಾನು ಈ ಮುಖಾಂತರ ಕೇಳ್ಕೊಳ್ತಾ ಇರೋದು ಒಂದೇ, ನನ್ನ ಹಿರಿಯರು ನಮ್ಮ ನಾಯಕರು ಆದಂತಹ ಏನು ನಮ್ಮ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣ ಅವರೇ, ನನ್ನ ಸ್ನೇಹಿತರು, ನನ್ನ ಸಹೋದರ ಸಮಾನರು ಆದಂತಹ ನನ್ನ ಕ್ಷೇತ್ರದ ಶಾಸಕರು ಆದಂತಹ ಪ್ರದೀಪ್ ಈಶ್ವರ್ ಅವರೇ, ಈಗಾಗಲೇ ಇಷ್ಟು ದಿವಸದಿಂದ ಮಕ್ಕಳು ಏನು ಊಟ ಮಾಡ್ತಿದ್ದಾರೆ, ಅದಕ್ಕೆ ತಮ್ಮದು ಸಹಕಾರ ಸಹ. ಅದಾದಮೇಲೆ ಏನೇ ಆಗಿರ್ಬೋದು, ಮೊದಲಲ್ಲಿ ಆ ಒಂದು ಗಲಿಬಿಲಿ ಆಗಿರ್ಬೋದು ಅಥವಾ ಒಂದು ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, what ever ಏನಾಯಿತು ಅದೆಲ್ಲ ಆಗಿದ್ದಾದಮೇಲೆ ಮಕ್ಕಳು ಊಟ ಮಾಡೋದಕ್ಕೆ ತಾವೂ ಸಹ ಎಲ್ಲರೂ ಸಹ ಇದನ್ನು ನಿಜಕ್ಕೂ ಖುಷಿಯಿಂದ ಸ್ವಾಗತಿಸಿದ್ದೀರಾ. ನನಗೂ ಪರ್ಸ್ನಲ್ಲಾಗಿ ಸಿಕ್ಕಿದಾಗ ತಾವು ಇದನ್ನು ಅಭಿನಂದಿಸಿದ್ದೀರಾ. ಏನಾಯಿತು ಏನಿಲ್ಲ ಅನ್ನೋದಕ್ಕಿಂತ ಈಗ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇರೋದು, ಸರ್ಕಾರ ತಾವು ಈಗ ನೋಡಿ, ಈಗ ಆಲ್ರೆಡಿ ನಾವು ಈಗ ಪರ್ಮಿಷನ್ಗೋಸ್ಕರ ಒಂದು ಅಪ್ಲಿಕೇಶನ್ ಅಂತ ಕೊಟ್ಟಿದ್ವಿ. ಅದರದ್ದು ಪ್ರೋಸೆಸ್ ಏನೇನಾಗಿದೆ ಇನ್ನೊಂದು ಅಂತ ನಮಗೇನು ಒಂದು ಅಪ್ಡೇಟ್ಸ್ ಇಲ್ಲ. ದಯವಿಟ್ಟು ಮಕ್ಕಳು ನೋಡಿ, ಇಲ್ಲಿ ಬಿಸಿಲಲ್ಲಿ ನಿಂತ್ಕೊಂಡು, ಸುಡು ಬಿಸಿಲು, ಇಷ್ಟು ದಿವಸ ಏನೋ ಚಳಿಗಾಲ ಇತ್ತು, ಮುಗಿದೋಯ್ತು, ಈಗ ಸಮ್ಮರ್ ಸ್ಟಾರ್ಟ್ ಆಗಿದೆ. ಈಗಾಗಲೇ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ವಾರದಿಂದ ಬಿಸಿಲಿನ ತಾಪ ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿದೆ. ದಯವಿಟ್ಟು ಎಲ್ಲರೂ ಸೇರಿ ಇದಕ್ಕೊಂದು ಪರ್ಮಿಷನ್ ಕೊಡೋ ಅಂತಹ ವ್ಯವಸ್ಥೆಯನ್ನು ನನ್ನ ಉಸ್ತುವಾರಿ ಸಚಿವರು ಮತ್ತು ನನ್ನ ಶಾಸಕರು ಮಾಡಿಕೊಡ್ಬೇಕು ಅಂತ ನಿಮ್ಮ ಮುಖಾಂತರ ಇವತ್ತು ನಾನು ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳಿಗೆ ನಾವೆಲ್ಲರೂ ಸೇರಿ ಒಂದು ಉತ್ತಮವಾದಂಥ ಒಂದು ವಾತಾವರಣದಲ್ಲಿ ಊಟ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ, ಒಂದು ಆರೋಗ್ಯಯುತವಾದಂಥ ಒಂದು ಊಟವನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ನೀವು ದಯವಿಟ್ಟು ಪರ್ಮಿಷನ್ ಕೊಡಿ. ಒಳಗಡೆ ಊಟ ಕೊಡೋದಕ್ಕೆ, ಒಳಗಡೆ ಊಟ ರೆಡಿ ಮಾಡೋದಕ್ಕೆಲ್ಲ ಜಾಗ ಎಲ್ಲ ಇದೆ, ಅದಕ್ಕೆ ಏನೇನು ಬೇಕೋ ವ್ಯವಸ್ಥೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ದಯವಿಟ್ಟು ಒಳಗಡೆ ಊಟ ಕೊಡೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಿ. ನಾನು ವಿನಯಪೂರ್ವಕವಾಗಿ ತಮ್ಮನ್ನು ಕೇಳ್ಕೊತಾ ಇದ್ದೀನಿ. ಇಲ್ಲ, ಈಗಾಗಲೇ ನಾವು ಅದನ್ನೇ ಏನು ಮಾಡಬೇಕು, ಅದು ಹೆಲ್ತ್ ಸಾರಿ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಬೆಂಗಳೂರಲ್ಲಿ ನಮಗೆ ಅಪ್ಲಿಕೇಶನ್ ಕೊಡೋಕ್ಕೂ ಹೇಳಿದರು. ಅದನ್ನು ಕೊಟ್ಟು ಆಯಿತು. ಅದು ಪ್ರೋಸೆಸ್ ಸಹ ಆಗಿದೆ ಅಂತ ಕೇಳ್ಪಟ್ವಿ. ಬಟ್ ಅದು ಎಲ್ಲಿಗೆ ಬಂದು ನಿಂತಿದೆ? ನಮ್ಮ ಕಡೆಯಿಂದ ಏನಾದರೂ ಕಾಂಪ್ಲಯನ್ಸಸ್ ಮಾಡಬೇಕಾ? ಏನಾದರೂ ಹೇಳಿದ್ರೆ ಅದನ್ನು ನಡ್ಕೊತೀವಿ ನಾವು. ಬಟ್ ನಮಗೇನು ಅಪ್ಡೇಟ್ಸ್ ಇಲ್ಲ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ತುಂಬ ಎಸೆನ್ಷಿಯಲ್, ತುಂಬ ಬೇಕಾಗಿರುವಂಥ ಕೆಲಸ. ಎಲ್ಲದನ್ನು ಬದಿಗೊಟ್ಟು ಮಕ್ಕಳು ಒಳಗಡೆ ನೆಮ್ಮದಿಯಾಗಿ ಊಟ ಮಾಡಿ ಅಂತ ಮಾಡುವಂತಹ ವ್ಯವಸ್ಥೆಯನ್ನು ನಮ್ಮ ಸರ್ಕಾರದ ನಾಯಕರು ಏನಿದ್ದಾರೆ, ಜನಪ್ರತಿನಿಧಿಗಳು ಮಾಡಿಕೊಡ್ಬೇಕು, ಮಾನವೀಯತೆ ಮೆರಿಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ.